ಬೀದರ್ ಜಿಲ್ಲೆಯ ಮಾಳೆಗಾಂವ್ ಗ್ರಾಮದಲ್ಲಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಯುವಕರ ಸಂಘ ವತಿಯಿಂದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ನಾಯಕರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಹಾಗೂ ಬಿಜೆಪಿ ಪ್ರಭಾವಿ ನಾಯಕರಾದ ಈಶ್ವರ್ ಸಿಂಗ್ ಠಾಕೂರ್ ಸೇರಿದಂತೆ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಗೆ ಹೂವಿನ ಮಾಲಾರ್ಪಣೆ ಮಾಡಿ ಪುಷ್ಪ ಅರ್ಪಿಸಿ ಗೌರವ ಸಲ್ಲಿಸಿದರು. ಮೊದಲಿಗೆ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರದ ಅದ್ದೂರಿ ಮೆರವಣಿಗೆ ಜರುಗಿತು. ಡೊಳ್ಳು ಬಾರಿಸುವ ಮೂಲಕ ಈ ಮೆರವಣಿಗೆಗೆ ಚಾಲನೆ ದೊರಕಿತು. ಬಳಿಕ ಗಣ್ಯಾತಿ ಗಣ್ಯರು, ಸಂಗೊಳ್ಳಿ ರಾಯಣ್ಣನವರ ಅನುಯಾಯಿಗಳು, ಅಭಿಮಾನಿಗಳು ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ, ಪುಷ್ಪ ಅರ್ಪಿಸಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ, ಅಮೃತರಾವ್ ಚಿಮಕೋಡೆ, ಈಶ್ವರ್ ಸಿಂಗ್ ಠಾಕೂರ್, ಪಂಡಿತ್ ಚಿದ್ರಿ, ಬಾಬು ಮಲ್ಕಾಪುರ್ ಸೇರಿದಂತೆ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ,
ಜರ ಮ್ಯಾಕ್ ಮ್ಯಾಕ್ ಸಂಗೀತ ಜರ.
ಮಾತಾ ಕಿ, ಭಾರತ್ ಮಾತಾ ಕಿ.
ಹಾಂ, ಸಾಕು ಸಾಕು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅದೇ ರೀತಿ ನಮ್ಮ ಪಂಡಿತ್ ಚಿದ್ರಿ ಅಣ್ಣವರು ಸಮಾಜಕ್ಕಾಗಿ ಎಸ್ ಟಿ ಪ್ರಮಾಣ ಪತ್ರವನ್ನು ಕೊಡಿಸೋದಕ್ಕಾಗಿ ಅನೇಕ ವರ್ಷಗಳಿಂದ ಹೋರಾಟವನ್ನು ಮಾಡಿ ಸಮಾಜಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಜಾಸ್ತಿ, ಯಾಕಂದ್ರೆ ಬಿಸಿಲು ಬಹಳ ಜಾಸ್ತಿ ಆಗಿದೆ, ನಾನೇನು ಜಾಸ್ತಿ ಮಾತಾಡಲಿಕ್ಕೆ ಹೋಗಿಲ್ಲ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಮಾಳೆಗಾಂವದ ಯುವಕರು, ನನ್ನ ಹೆಸರು ತಗೊಳ್ಬೇಕಂತ ಹೇಳಿದ್ರೆ ಸಾಕಷ್ಟು ಯುವಕರಿದ್ರಿ. ಜಾಲಿಂದರ್ ಇರ್ಬೋದು, ನಮ್ಮ ವಸಂತ್ ಇರ್ಬೋದು, ಶಿವರಾಯಣ್ಣ ಇರ್ಬೋದು, ಅಥವಾ ಇನ್ನ ಸಾಕಷ್ಟು ಜನ ಯುವಕರು ಎಲ್ಲರೂ ನನ್ನ ಮನಸ್ಸಿನಾಗಿದ್ದಾರೆ. ಎಲ್ಲ ಯುವಕರು ಬಂದಾಗ, ಅಣ್ಣ ಬಹಳ ವರ್ಷ ಆಯ್ತು ರಾಯಣ್ಣ ಮೂರ್ತಿ ಕೂಡಿಸ್ಬೇಕಾಗಿದೆ, ನಿಮ್ ಸಹಕಾರ ಬೇಕು ಅಂದ್ರು. ನೋಡಿ, ನಾನೊಬ್ಬ ದೇಶಕ್ಕೋಸ್ಕರ ಕೆಲಸ ಮಾಡುವಂತ ವ್ಯಕ್ತಿ, ಸಮಾಜಕ್ಕೋಸ್ಕರ ಕೆಲಸ ಮಾಡುವಂತ ವ್ಯಕ್ತಿ. ಎಲ್ಲರೂ ಬಂದು ಕೇಳಿದಾಗ ನಾನು ಹೇಳಿದೆ, ನಾನು ಬಹಳಷ್ಟು ಕಷ್ಟವನ್ನ ಪಡ್ಕೊಂಡು ಸಂಘರ್ಷ ಮಾಡ್ಕೊಂಡು ಬಂದಿರ್ಬೋದು, ಆದರೆ ದೇಶಕ್ಕೋಸ್ಕರ ಬಲಿದಾನ ಮಾಡಿದಂತ ರಾಯಣ್ಣ ಅಂತ ಮಹಾಪುರುಷರ ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ತಾವು ಬಂದಿದ್ರಿ. ಏನೇ ಆಗ್ಲಿ ನಿಮ್ಮ ಮನಸ್ಸಿನ ಇಚ್ಛೆ ಇರುವ ಹಾಗೆ ನಾನು ಮೂರ್ತಿಯನ್ನ ಕೊಡ್ತೇನೆ ಅನ್ನುವಂಥ ಮಾತನ್ನ ನಾನು ಅವ್ರಿಗೆ ಹೇಳಿದೆ. ಯಾಕಂದ್ರೆ ನಮಗೂ ಕೂಡ ಸೌಭಾಗ್ಯ ರೀ, ಒಬ್ಬ ಮಹಾಪುರುಷರು ಎಲ್ಲರಿಗೂ ಭಾಗ್ಯ ಸಿಗುವುದಿಲ್ಲ. ನಾವು ನಿರಂತರವಾಗಿ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಮಾಜ ಮತ್ತು ದೇಶ ಅಂತೇಳಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ. ರಾಜಕೀಯ ಇಚ್ಛೆ ಇಟ್ಕೊಂಡು ಮಾಡ್ತಾ ಇಲ್ಲ. ಇವತ್ತಿಗೂ ನಮ್ಗೆ ರಾಜಕೀಯ ಇಚ್ಛೆ ಯಾವುದೂ ಇಲ್ಲ. ಸಮಾಜಕ್ಕಾಗಿ ದೇಶಕ್ಕಾಗಿ ಕೆಲಸ ಮಾಡ್ಬೇಕಂತೇಳಿ ನಮ್ಮ ತಂದೆಯವರು ಅದನ್ನೇ ಕಲಿಸ್ಕೊಟ್ರು, ನಮ್ಮ ಪರಿವಾರ ಕೂಡ ಅದನ್ನೇ ಕಲಿಸ್ಕೊಡ್ತು, ಅದನ್ನೇ ಮಾಡ್ಕೊಂಡು ಬರ್ತಾ ಇದೀವಿ. ಮತ್ತೆ ಒಂದು ಮಾತು ಹೇಳ್ತೀನಿ, ಏನಾಗ್ಲಿ ನಾವು ಏನಾಗದೇ ಇರ್ಲಿ, ಆದ್ರೆ ಕೊನೆ ಉಸಿರಿರೋ ತನಕ ನಮ್ಮ ಸಮಾಜ ಮತ್ತು ದೇಶಕ್ಕೋಸ್ಕರನೇ ನಾನು ಕೆಲಸ ಮಾಡ್ತೀನಿ, ಅದು ಬಿಟ್ಟು ಏನೂ ಇಲ್ಲ. ನಾನು ಮಾತನ್ನು ಹೇಳಿದೆ, ಭೂಮಿ ಪೂಜೆ ಮಾಡೋಣ, ನೀವು ಭೂಮಿ ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿದಾಗ ನಮ್ಮ ನಮ್ಮ ಹಿರಿಯರಂತ ಪೆಂಟರೆಡ್ಡಿ ಗುರುಗಳು ಅವರು ಮತ್ತೆ ಎಲ್ಲ ಹಿರಿಯರು ಸೇರ್ಕೊಂಡು ಹೇಳಿದ್ರು, ಒಳ್ಳೆ ಕೆಲಸ ಆಗ್ತಾ ಇದೆ, ಭೂಮಿ ಪೂಜೆಗೆ ನಾವು ಕೂಡ ಎಲ್ಲರೂ ಇರ್ತೀವಿ ಅಂತ ಎಲ್ಲ ಹಿರಿಯರು ಹೇಳಿದ್ರು. ದಯವಿಟ್ಟು ನನಗೆ ಹೆಸರುಗಳು ತಗೊಳ್ಳಿಕ್ಕೆ ಆಗಲ್ಲ, ಎಲ್ಲ ಹಿರಿಯರಿಗೆ ಕ್ಷಮೆಯನ್ನ ಕೇಳ್ತೇನೆ. ತಾವೆಲ್ಲರೂ ಕೂಡ ಹೇಳಿದ್ರಿ. ಅಕ್ಷರಶಃ ಇಲ್ಲಿ ಯುವಕರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಾನು ಹೇಳಿದೆ, ಕಟ್ಟಿ ನೀವು ಮಾಡಬೇಕು ಅಂತ ಹೇಳಿದೆ. ರಾತ್ರಿ ಹಗಲತ್ತ ಊರಿನ ಎಲ್ಲರ ಸಹಕಾರವನ್ನು ತಗೊಂಡು ಯುವಕರು ರಾತ್ರಿ ಹಗಲತ್ ಕೆಲಸವನ್ನ ಮಾಡಿದ್ರು. ಅದನ್ನ ಮರೀಲಿಕ್ಕೆ ಆಗುದಿಲ್ರಿ. ಅವರಿಗೆ ಅದು ಖುಷಿ. ನಾನು ನನ್ನ ಮನಪೂರ್ವಕವಾಗಿ ಅವರ ಇಡೀ ತಂಡಕ್ಕೆ ನಾನು ಮನಪೂರ್ವಕವಾಗಿ ಇವತ್ತು ಧನ್ಯವಾದ, ಅಭಿನಂದನೆ.